ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ Preethi. Welcome back to my YouTube channel. ಇವಾಗ ಇನ್ನೂ ಚೌಟ್ರಿಯಿಂದ ಹೊರಡ್ತಾ ಇದ್ದೀವಿ. ಜಾನು ಮಾತಾಡ್ಸ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಇದು ಲಾಸ್ಟ್ ಕಣ್ ಹಾಕಿದ್ದೀನಲ್ಲ ಆ ವಿಡಿಯೋದು ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಿರೋದು. ಲೆಂತಿ ಆಗುತ್ತೆ ಅಂತ ಹೇಳಿ ನಾನು ಏನು ಶಾರ್ಟ್ ಮಾಡಿ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವ್ರು ಮಾತಾಡ್ಸ್ಕೊ ಬಂದಮೇಲೆ ಇಲ್ಲಿಂದ ನಾವು ಹೊರಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ, ಬ್ಯಾಂಗ್ಳೂರು ಬೇರೆ ಹೊರಡಬೇಕು ಅಲ್ವಾ, ಹಾಗಾಗಿ ಅವ್ರನ್ನ ಮಾತಾಡಿಸ್ಕೊಂಡು ರಿಷಬ್ ಸನ್ಗೆ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬರಲಿ ಅಂತ ಕಳಿಸಿದ್ದೀನಿ. ಸುಮ್ಮನೆ ಹೇಳದೆ ಹೋದರೆ ಬೇಜಾರು ಮಾಡ್ಕೋತಾರಲ್ವ. ಇದೇ ಆ ಚೌಟ್ರಿ. ಬರಬೇಕಾದ್ರೆ ನಾನು ವಿಡಿಯೋ ತಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡಲೇ ಇಲ್ಲ. ಸೊ ಈಗ ಆ್ಯಡ್ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ನಾನು ನಿಮಿಷಾಂಬ ಟೆಂಪಲ್ಗೆ ಬಂದಿರಲಿಲ್ಲ, ಒಂದು ಸರಿ ಬಂದಿದ್ದೆ. ಆ ಟೈಮಲ್ಲಿ ಏನಾಗಿತ್ತು ಅಂದರೆ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು, ನೋಡೋಕ್ಕಾಗಿರಲಿಲ್ಲ. ಅದಕ್ಕೆ ಈ ಸರಿ ಬಂದಿದ್ದೀವಲ್ಲ ನೋಡ್ಕೊಂಡೇ ಹೋಗೋಣ ಅಂತ ಹೇಳಿ ಟೆಂಪಲ್ ವಿಸಿಟ್ ಮಾಡಿದ್ದೀವಿ.
ಹ್ಞೂ, ಇನ್ನೊಂದ್ಸಲ ಹೇಳ್ತೀಯಾ? ನಿಮಿಷಾಂಬ ಟೆಂಪಲ್ಗೆ ಬಂದಿದ್ದೀವಿ. ಚಾರಿ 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 ಹೊಸ ಬಟ್ಟೆ ನಂದು. ಮದುವೆಗೆ ಬಂದು ಮದುವೆ ಹುಡುಗಿರ ವಿಷಯ ಮಾಡಿಲ್ಲ.
ಫುಲ್ಲು ಕ್ಯೂ ಇತ್ತು. ನಾವು ಆ ರಶಲ್ಲೇ ಪಾಪನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ದರ್ಶನ ಎಷ್ಟು ಗಂಟೆಗಾಗುತ್ತೆ ಅಂತ. ಹಾಗೆ ಸುತ್ತಮುತ್ತ ಒಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ. ಏನೋ ಗೊತ್ತಿಲ್ಲ, ಫುಲ್ಲು ರಶ್ ಇತ್ತು. ಜನ ಏನಕ್ಕೆ ಅಷ್ಟೊಂದು ಅವತ್ತೇ ಬಂದಿದ್ರು ಅನ್ನೋದು ಗೊತ್ತಿಲ್ಲ. ಸೊ ನೋಡಿರ್ಲಿಲ್ವಲ್ಲ, ಹೇಗಿರೋ ಒಂದು ಚಾನ್ಸ್ ಸಿಕ್ಕಿದೆಯಲ್ಲ, ನೋಡ್ಕೊಂಡೇ ಹೋಗೋಣ, ಓಪನ್ ಇದೆ ದೇವಸ್ಥಾನ ಅಂದ್ಕೊಂಡು ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಕ್ಯೂ ಇದೆ ಅಂತ. ನೋಡೋಣ ಎಷ್ಟೊತ್ತಿಗೆ ದರ್ಶನ ಆಗುತ್ತೆ ಏನು ಅಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಮಾಡುವಾಗಿಲ್ಲ, ಹಾಗಾಗಿ ಸರಿಯಾಗಿ ವಿಡಿಯೋ ನಾನು ಕೂಡ ಮಾಡಿಕೊಂಡಿಲ್ಲ.
ಬೀಳು.
ವಿಡಿಯೋ ಮಾಡುವ ಹಾಗಿಲ್ಲ, ಹಾಗಾಗಿ ಮಾಡಿಲ್ಲ. ಅದು ಕೈಲಿ ಹಿಡ್ಕೊಂಡಿದ್ನಲ್ಲ, ಹಾಗೆ ಸುಮ್ಮನೆ ರೆಕಾರ್ಡ್ ಆಗಿದೆ. ದೇವಸ್ಥಾನ ಏನು ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿಂದ ನಾವು ದರ್ಶನ ಮುಗಿಸ್ಕೊಂಡು ಹೊಳೆ ಹತ್ರ ಬಂದ್ವಿ. ಹೊಳೆನೂ ನೋಡಿರ್ಲಿಲ್ವಲ್ಲ, ನೋಡಿದಾಗುತ್ತೆ ಅಂತ ಹೇಳಿ.
ಓ, ನೀರು ಅಷ್ಟೊಂದು ಇಲ್ಲ ಅಲ್ವಾ ಜನ?
ನೀರು ಕಮ್ಮಿ ಆಗಿದೆ ಅಷ್ಟೊಂದು.
ಇಲ್ಲಿ ತನಕ ಬರುತ್ತೆ ತಾನೇ?
ಲಾಸ್ಟ್ ಟೈಮ್ ಅಲ್ಲಿ
ಇಲ್ಲೇ ಅಲ್ವಾ ಶೂಟಿಂಗ್ ಎಲ್ಲ ಮಾಡೋದು?
ಟೆಂಪಲ್ ಪಕ್ಕ ನೀರಿತ್ತಲ್ಲ,
ನೋಡಿಲ್ಲ.
ರವಿತೇಜ ಬಂದಾಗ ಅಲ್ಲಿವರೆಗೆ.
ರವಿಚಂದ್ರನ್ ಮೂವಿ ಇಲ್ಲೇ ತಾನೇ ಶೂಟಿಂಗ್ ಮಾಡಿರೋದು ತುಂಬಾ? ಹಾ, ಗೊತ್ತಿಲ್ಲ. ಶ್ರೀರಂಗಪಟ್ಟಣ ಹೊಳೆ ಏನೆಲ್ಲ ಹೋಗಿ ಒಳಗಡೆ ಕೂತವ್ರೆ.
ಪಪ್ಪ ಕರ್ಕೊಂಡು ಹೋಗುತ್ತೀರು. ನೀರಲ್ಲಿ ಆಟ ಆಡ್ಬೇಕಾ ನೀನು? ಬಟ್ಟೆ ಬಿಚ್ಚಕ್ ರೆಡಿ ಆಯ್ತು.
ನಮ್ಮ ಪಾಪುನ ನೀರು ಮುಳ್ಗೋಕ್ಕೆ ಬಟ್ಟೆ ಬಿಚ್ಚಕ್ಕೂ ರೆಡಿ ಆಗ್ಬಿಟ್ಟೈತೆ. ಆಯ್ತು ಸರಿ, ಬಟ್ಟೆ ಏನು ಬಿಚ್ಚಬೇಡ, ಹಾಗೆ ಹೋಗಿ ಆಟ ಆಡ್ಕೊಂಬರೋಗು. ಏನು ಈಜಾಡು ಏನು ಬರೋ ಥರ ಆಡ್ತಿದ್ದಾನೆ ಅಲ್ಲಿ ಹೋಗ್ಬಿಟ್ಟು.
ಜಾನು ಬಿಚ್ಚು ಅದನ್ನ, ಪರವಾಗಿಲ್ಲ ಬಿಚ್ಚು. ಮೇಲ್ ಕಾರಲ್ಲಿ ಹಾಕ್ರು ಒಣಕೊಳ್ಳುತ್ತೆ, ಬಿಚ್ಚು. ಮೇಲ್ ಪೂರ್ತಿ ತೇವಾಗ್ಬಿಟ್ರೆ ಅಟ್ಲೀಸ್ಟ್ ವೈಟ್ ಅದು. ಇರು ಇರು ಇರು, ಬಟ್ಟೆ ಬಿಚ್ಚು. ನೋರಿ ಕೊಡಿ, ಇಲ್ಲಿ ಹಾಕ್ತೀನಿ, ಒಣಗ್ತಿರುತ್ತೆ. ಅದಿರ್ಲಿ ಬಿಡು, ಅದಾಕು ಅದು ಹಾಕು ಚಿರಿ, ಅದ್ ಮಡ್ಚ್ಬಿಡು ಜನ.
ಅರೆ ಅಮ್ಮನ
ಬಟ್ಟೆ ತೇವಾಗೋಯ್ತಲ್ಲ ಜನ, ಬಟ್ಟೆ ಎಲ್ಲ ತೇವಾಗೋಯ್ತು. ಅವನ್ ಬಟ್ಟೆ ಏನೋ ತೇವಾಯ್ತು. ಯೋ ಆಂಟಿ ನೀರ್ ಬೀಳ್ತಿಲ್ವಾ? ನಾನ್ ಬರಲ್ಲ.
ನೋಡಿ ನನ್ನ ಮಗನ ಅಲ್ಲಿ ಆಂಟಿ ಕೂತಿದ್ದಾರೆ ಪಾಪ, ಅವ್ರಿಗೆ ನೀರು ಎರ್ಚ್ತಿದ್ದಾನೆ ಆಟ ಆಡಿಸಿ ಅವ್ರು ನಗ್ಸೋದಕ್ಕೆ. ನಾನು ಬೈದ್ಬಿಡ್ತಾರೇನೋ ಅಂತ ಭಯ, ಒಬ್ಬೊಬ್ರು ಬೈದ್ಬಿಡ್ತಾರಲ್ವ ಪಾಪ ಏನೂ ಅನ್ನಲಿಲ್ಲ, ನೀರು ಎರ್ಚ್ತಿದ್ದಾನೆ ಅವ್ರಿಗೆ ಹೋಗ್ಬಿಟ್ಟು. ಆಮೇಲೆ ನನ್ನ ಬಾ ಅಂತ ಬೇರೆ ಕರೀತಿದ್ದಾನೆ. ನಾನು ಅಯ್ಯಪ್ಪ ಈಗ ಯಾರಲ್ಲಿ ಹೋಗಿ ಆಟ ಆಡ್ತಾರೆ, ನಾನು ಹೋಗಲಿಲ್ಲ. ಸುಮ್ಮನೆ ಬಟ್ಟೆ ಎಲ್ಲ ಚೇಂಜ್ ಮಾಡಬೇಕಾಗುತ್ತೆ ಅಲ್ಲ, ಹಾಗಾಗಿ ಬೇಡ ಅಂದ್ಬಿಟ್ಟು ಸುಮ್ಮನೆ ಆದೆ. ನೋಡ್ಬೋದು ನೀವು ಸುತ್ತ ಎಷ್ಟೊಂದು ತರಕಾರಿ ಎಲ್ಲ ಮಾರ್ತಿದ್ದಾರೆ ಅಂತ. ಅಕ್ಕಪಕ್ಕ ಹಳ್ಳಿ ಇದೆಯಲ್ವಾ, ಎಲ್ಲ ಬಂದು ಇಲ್ಲಿ ಮಾರ್ತಿದ್ದಾರೆ, ಎಷ್ಟು ಫ್ರೆಶ್ ತರಕಾರಿ ಸಿಗುತ್ತೆ ಇಲ್ಲಿ ಅಂತ.
ಸರಿ ನೋಡು,
ಕಟರ್ಸ್ಕಾಯಿ ಕಟರ್ಸ್ಕಾಯಿ
ನಮ್ ಸ್ಲಿಪ್ಪರ್ ಶೂ ಇದ್ಯಾ?
ಎಲ್ಲವರು ಕೊಡ್ತಾನೆ.
ಕೊಟ್ಬಿಡ್ತಾರಾ ಅಷ್ಟು ಈಸಿಯಾಗಿ?
ಯಾಕೆ?
ಹೊಳೆಲಿ ಸಿಕ್ಕಾಪಟ್ಟೆ ಆಟ ಆಡ್ದ ಚೆರಿ. ನಾವು ಎತ್ಕೊಂಡ್ರು ಮತ್ತೆ ಮತ್ತೆ ಹೋಗಿ ಆ ನೀರೊಳಗೆ ಅವನೇ ಧುಮುಕ್ತಿದ್ದಾನೆ. ಆ ವಿಡಿಯೋ ಎಲ್ಲ ಇತ್ತು, ಹಾಕಿದ್ದೆ. ಒಂದು ಸೆಕೆಂಡ್ ನಂದೊಂದು ವೀಡಿಯೋ ಅವನು ಇನ್ನು ಮುಡಿ ಕೊಡಿಸಿದಾಗ ಸ್ನಾನ ಮಾಡ್ತಿದ್ದ ವಿಡಿಯೋ ಹಾಕ್ಬಿಟ್ಟು ಆ ವಿಡಿಯೋ ಏನು ಇದೇ ಮಾಡಿಬಿಟ್ಟಿದ್ದಾರೆ, ಸ್ಟ್ರೈಕ್ ಏನೋ ಮಾಡಿ ಆ ವಿಡಿಯೋ ಯಾರಿಗೂ ಕಾಣದೇ ಇರೋ ಥರ ಮಾಡಿಬಿಟ್ಟಿದ್ದಾರೆ. ಅದು ನನಗೆ ನೆನಪಾಯಿತು, ಹಾಗಾಗಿ ಆ ವಿಡಿಯೋನ ಮತ್ತೆ ನಾನು ಡಿಲೀಟ್ ಮಾಡಿಬಿಟ್ಟೆ.
ಲಾಕ್
ಅಲ್ಲಿಂದ ನಾವು ಅವ್ನ ಕರ್ಕೊಂಬಂದು ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡ್ವಿ. ಕಾರಲ್ಲೇ ಚೇಂಜ್ ಮಾಡಿಸಿದ್ದು ಅವನಿಗೆ. ಚೇಂಜ್ ಮಾಡಿಸ್ಬಿಟ್ಟು ಅಲ್ಲಿಂದ ಟಿಪ್ಪು ಅವ್ರದ್ದು ಬೇಸಿಗೆ ಅರಮನೆ ಇದೆಯಲ್ಲ ಅಲ್ಲಿಗೆ ಬಂದಿದ್ದೀವಿ. ಸೊ ಇನ್ನೂ ಎಂಟ್ರಿ ಅಲ್ಲಿಗೆ ಹೋಗಿಲ್ಲ. ಅಲ್ಲಿಗೆ ಹೋದ್ಮೇಲೆ ಹೇ ಅಲ್ಲಿ ಹೊರಗಡೆನೇ ಟಿಕೆಟ್ ತೊಗೋಬೇಕಂತೆ. ಹೇಗೆ ತೊಗೊಳೋದು ಏನು ಅಂತ ಗೊತ್ತಿಲ್ಲ, ನೋಡೋಣ ಅಲ್ಲಿಗೆ ಹೋಗ್ಬಿಟ್ಟು ಬನ್ನಿ ತೋರಿಸ್ಕೊಡ್ತೀನಿ ವಿಡಿಯೋ. ಆದರೆ ಇಲ್ಲಿಂದನೇ ಕಂಟಿನ್ಯೂ ಆಗುತ್ತೆ, ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಶ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ.
ಟೈಮ್ ಬಂದಿರೋದು ನಾನು. ಏನು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಬೇಕಾ? ಎಸ್, ಬೇಡ. ಆಯಿತಾ? ಸೆಕ್ಯೂರಿಟಿ ಎಲ್ಲವರೇ ಕೇಳು.
ಇಂಡಿಯನ್.
ಎಲ್ಲ ಹುಡ್ಕಾಡ್ತಾ ಕೂತಾರ ಜನ. ಎಷ್ಟು ಬೇಗ ಮಾಡ್ಬಿಟ್ಟೆ.
ಹ್ಞೂ, ಆದರೆ ಇಷ್ಟು ಕ್ರಿಟಿಕಲ್ ಮಾಡ್ತಾರೆ.
ಗೂಗಲ್ ಪೇ ಮಾಡೋಕ್ಕಿಲ್ಲರಲ್ಲ ಜನ. ಓದ್ದೇದವ್ರು ಬಂದರೆ, ಹಳ್ಳಿಯವ್ರು ಬಂದರೆ ಹೆಂಗೆ ನೋಡ್ತಾರೆ?
ಹ್ಞೂ,
ಟಿಕೆಟ್ ಕೊಡಬೇಕಲ್ವಾ? ಟಿಕೆಟ್ ಏನೂ ಕೊಡ್ತಾ ಇಲ್ಲ. ಅದು ಯು ಪಿ I, PhonePe ಯಾವುದ್ರಲ್ಲಾದರೂ ಮಾಡ್ಬೋದು ಆನ್ಲೈನ್ ಪೇಮೆಂಟು.
ಹಂಗಿದ್ರೆ ಓಕೆ. ಇವ್ರು ಗೂಗಲ್ ಲೆನ್ಸಲ್ಲಿ ಮಾಡ್ಬೇಕಂತೆ ಗೂಗಲ್ ಲೆನ್ಸಿಗೆ ಹೋಗಿ ಮಾಡ್ಬೇಕಂತೆ.
ಹಾಂ ಹಾಂ ಅಲ್ಲಿ ಆಧಾರ್ ಕಾರ್ಡ್ದು ಅಲ್ಲಿ ನಂಬರು, ಲಿಂಕು ಏನೇನೋ ಹಾಕಬೇಕು. ನಾನೇನೆ ಒಂದು ಸೆಕೆಂಡು ಕನ್ಫ್ಯೂಸ್ ಆಗ್ಬಿಡ್ತೀನಿ, ಬೇರೆಯವ್ರು ಏನು ಮಾಡ್ತಾರೆ ಪಾಪ. ಈ ಥರ ಮಾಡಬಾರ್ದು, ಟಿಕೆಟ್ ಎಲ್ಲ ಕೊಡಬೇಕು.